ಹೋರಾಟ ಎಲ್ಲಿಯವರೆಗೆ ಹೋರಾಟ? ಆಗ ಮುಗ್ಧತೆ ಮತ್ತು ಮುಕ್ತತೆಯು ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದವು. ಪ್ರೀತಿಯೇ ನಮ್ಮ ಬಾಣವಾಗಿತ್ತು, ಶಾಂತಿಯೇ ನಮ್ಮ ಜೀವಧಾರೆಯಾಗಿತ್ತು. ಒಗ್ಗಟ್ಟು, ಸಹಾನುಭೂತಿ ಪ್ರತಿಯೊಬ್ಬರನ್ನು ಎಣೆಯುವ ಕೊಂಡಿಯಾಗಿತ್ತು. ಅಕ್ಕಪಕ್ಕದವರೆಲ್ಲ ಸೇರಿ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೇ ಬಂಗಾರ. ಆತಂಕದ ದಿನಗಳಲ್ಲಿ ನಾವು ಒಟ್ಟಿಗೆ ನಕ್ಕಿದ್ದೇವೆ, ನಮ್ಮ ಕನಸುಗಳನ್ನು ಹಂಚಿಕೊಂಡಿದ್ದೇವೆ ಮತ್ತು ಎರಡನೇ ಆಲೋಚನೆ ಇಲ್ಲದೆ ಪರಸ್ಪರ ಬೆಂಬಲಿಸಿದ್ದೇವೆ. ನಮ್ಮ ಮುಗ್ಧತೆ ಮತ್ತು ಮುಕ್ತತೆಯು ನಮ್ಮನ್ನು ವಿಭಜಿಸುವ ಲೇಬಲ್ಗಳು ಗಳನ್ನು ಮೀರಿ ಜೀವಿಸಲು ಅವಕಾಶ ಮಾಡಿಕೊಟ್ಟಿತು.
ಭಾರತದ ಮಕ್ಕಳು ಮತ್ತು ಇವತ್ತು ಈ ಭಾರತವನ್ನು ಪ್ರೀತಿಸುವ, ಭಾರತದ ಎಲ್ಲ ಪ್ರಜೆಗಳನ್ನು ಪ್ರೀತಿಸುವ, ಪ್ರತ್ಯೇಕವಾಗಿ ನಿರ್ಗತಿಕರು, ಬಡವರು, ಇವರೆಲ್ಲರನ್ನು ಪ್ರೀತಿಸುವ ಈ ಕ್ರೈಸ್ತರ ಮೇಲೆ ದೌರ್ಜನ್ಯವಾಗುತ್ತದೆ. ಇದು ನಮಗೆಲ್ಲರಿಗೆ ನೋವಿನ ಸಂಗತಿ. ನಾಳೆ ಅಲ್ಲಿ ಆಯಿತು, ನಾಳೆ ಇಲ್ಲಿ. ನೋಡಿ, ನಾನು ಚಿಕ್ಕವನಿದ್ದಾಗ ಎಷ್ಟು ನಾವು ಸಂತೋಷದಿಂದ ಪರಸ್ಪರ ಐಕ್ಯತೆಯಿಂದ ಬಾಳುತ್ತಿದ್ದೆವು, ನಿಮಗೆಲ್ಲರಿಗೆ ಗೊತ್ತಿದೆ. ಇಲ್ಲಿ ಹಿರಿಯ ಪ್ರಾಯದವರು ನೀವು ನೋಡಿದರೆ ಎಷ್ಟು ಅನ್ಯೋನ್ಯತೆಯಿಂದ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಪರಸ್ಪರ ಮನೆಗಳಿಗೆ ಹೋಗಿ ಎಲ್ಲರೂ ಪರಸ್ಪರ ಎಲ್ಲರ ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸಿ ಚರ್ಚ್ಗಳಿಗೆ ಬಂದು ಯಾ ಅವರ ಸಮಾರಂಭಗಳಿಗೆ ನಾವು ಹೋಗಿ ಎಷ್ಟು ಸಂತೋಷದಿಂದ ನಾವು ಬಾಳುತ್ತಿದ್ದೆವು. ಇವತ್ತು ಈ ವಿಷದ ಬೀಜ ಏಕೆ ಮೊಳಕೆ ಹೊಡೆದಿದೆ ಇಡೀ ಭಾರತದಲ್ಲಿ ನಾವು ನೋಡುತ್ತೇವೆ. ಆದ್ದರಿಂದ ನಾ ನಮಗೆ ಇವತ್ತು ಇದೆಲ್ಲ ನೋವು ತಂದಿದೆ. ನಾವು ಈ ವಿಷದ ಬೀಜವನ್ನು ಬಿತ್ತಿಲ್ಲ, ನಾವು ಎಲ್ಲರನ್ನೂ ಇವತ್ತು ಸಹ ಗೌರವಿಸುತ್ತೇವೆ. ಇವತ್ತು ಛತ್ತೀಸ್ಗಢದಲ್ಲಿ ಏನಾಯಿತು ಏಕೆಂದರೆ ಈ ಸಂತರು ಇವರನ್ನು ಬಂಧಿಸಿ ಆ ಜೈಲಲ್ಲಿ ಹಾಕಿದರು. ಮತ್ತು ಬೃಂದನ್ ಕಾರಂತ್ ಅವರು ಹೇಳುತ್ತಾರೆ, ಮಲಗಲು ಅವರಿಗೆ ನೆಲದಲ್ಲಿ ನೆಲದಲ್ಲಿ ಮಲಗಲು ಅವರಿಗೆ ಕೊಟ್ಟರು. ಇಷ್ಟು ಮಾತ್ರವಲ್ಲ, ಅವರೆಲ್ಲ ರೋಗ ರುಜಿನಗಳು ಮೇಲೆದ್ದವು.
ತುಂಬ ಕಷ್ಟದಲ್ಲಿ ಅವರಿದ್ದರು. ಒಂಬತ್ತು ದಿನ ಆ ಜೈಲು ವಾಸ, ಆ ಕರಾಳ ದಿನಗಳನ್ನು ಅವರು ಅನುಭವಿಸಿದ್ದಾರೆ. ಯಾತಕ್ಕಾಗಿ ಯಾತಕ್ಕಾಗಿ ಅವರು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಹೋದರು. ಅವರು ಆ ಬಡಜನರು ನಾರಾಯಣಪುರದಲ್ಲಿದ್ದ ಆ ಮೂವರು ಯುವತಿಯರನ್ನು ತೆಗೆದುಕೊಂಡು ಅವರಿಗೆ ನರ್ಸಿಂಗ್, ಇಬ್ಬರನ್ನು ನರ್ಸಿಂಗಿಗೆ, ಇನ್ನೊಬ್ಬರಿಗೆ ಆ ಬೋರ್ಡಿಂಗ್ನಲ್ಲಿ ಕೆಲಸವನ್ನು ಕೊಟ್ಟು ಹತ್ತು ಸಾವಿರ ರೂಪಾಯಿ ಕೊಡಲು ಅವರು ಮುಂದಾಗಿದ್ದರು. ಇಂತಹ ಉದ್ಯೋಗವನ್ನು ಕೊಡುವ ಆ ಸಿಸ್ಟರ್ಸ್ನ ಮೇಲೆ ಏಕಾಏಕಿ ಗುಂಡಗಳು ಮತ್ತು ಜ್ಯೋತಿ ಶರ್ಮಾ ಇವರು ಬಂದು ಆ ಹುಡುಗಿಯರ ಮೇಲೆ ಹಲ್ಲೆ ಮಾಡಿ, ಅವರು ಮೈನರ್ಸ್ ಅಲ್ಲ, ಅವರು ಮೇಜರ್ಸ್, ಹದಿನೆಂಟು ವರ್ಷದ ಮೇಲಿನವರು, ಮತ್ತು ಅವರ ಸಂಗಡ ಎಲ್ಲ ತಮ್ಮ ತಂದೆ ತಾಯಿಗಳ ಪತ್ರಗಳು ಇದ್ದವು. ಮತ್ತು ಇದೆಲ್ಲವನ್ನು ಇಟ್ಟ ಮೇಲೆ ಸಹ ಅವರಿಂದ ಅವರ ವಿಚಾರಣೆ ನಡೆಸದೆ ಏಕಾಏಕಿ ಬಂದು ಅವರನ್ನು ದೌರ್ಜನ್ಯಕ್ಕೆ ಒಳಪಡಿಸಿ ಈ ಸಿಸ್ಟರ್ಸ್ ಅನ್ನು ಬಂಧಿಸಿ ಜೈಲಿನಲ್ಲಿ ಹಾಕಿರುವುದು ಎಷ್ಟು ಸಮಂಜಸ? ನಾವೇ ಇವತ್ತು ಕೇಳಬರು. ಸಿಸ್ಟರ್ಸ್ ಅವರಿಗೆ ಎರಡು ಆರೋಪಗಳನ್ನು, ಸಿಸ್ಟರ್ ವಂದನಾ ಮತ್ತು ಸಿಸ್ಟರ್ ಪ್ರೀತಿ ಅವರ ಮೇಲೆ ಎರಡು ಆರೋಪಗಳನ್ನು ಹಾಕಿದರು. ಒಂದು ಮತಾಂತರ ಮಾಡಿದರು, ಇನ್ನೊಂದು ಹ್ಯೂಮನ್ ಟ್ರಾಫಿಕಿಂಗ್, ಮಾನವ ಕಳ್ಳ ಸಾಗಾಣಿಕೆ. ಮತಾಂತರ ಆಗಲು ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು ಕ್ರೈಸ್ತರಾದದ್ದು ಎಷ್ಟು ವರ್ಷಗಳ ಮುಂಚೆ? ಹತ್ತು ವರ್ಷಗಳ ಮುಂಚೆ. ಆದ್ದರಿಂದ ಹೇಗೆ ಮತಾಂತರ ಆಗುವುದು? ಎರಡನೇದಾಗಿ ಆ ಬೃಂದನ್ ಕಾರತ್ ಅವರು ಹೇಳುತ್ತಾರೆ, ಈ sister C P I M leader ಅವರು ಹೇಳುತ್ತಾರೆ, ಈ ಸಿಸ್ಟರ್ಸ್ ಸಂತರು, ಪವಿತ್ರರು, ನಮಗೆಲ್ಲರಿಗೆ ಪವಿತ್ರರು. ಏಕೆಂದರೆ ಎಲ್ಲ ಕಡೆ ಅವರು ಪವಿತ್ರ ಕಾರ್ಯಗಳನ್ನು ಮಾಡುತ್ತಾರೆ, ದೀನ ದಲಿತರಿಗೆ ಎಲ್ಲರಿಗೆ ಸಹಾಯ ಮಾಡುತ್ತಾರೆ, ಶಿಕ್ಷಣ ಕೊಡುತ್ತಾರೆ. ಈ ಸಂತರಿಗೆ ಇಂತಹ ಈ ವೇಷವಾಟಿಕೆಗೆ ಆ ಹುಡುಗಿಯರನ್ನು ಅವರು ಕೊಂಡೋಗಲಿಕ್ಕೆ ಸಾಧ್ಯನಾ?